ಹೀರೋ ಆಗ್ತಾನ ನೆಕ್ಸ್ಟ್ ಸಿನಿಮಾ ಇಂಡಸ್ಟ್ರಿಗೆ ಏನಾದರೂ ಕಳಿಸೋ ಪ್ಲಾನ್?
ಸಿನಿಮಾ ಇಂಡಸ್ಟ್ರಿನಲ್ಲಿ ಹೆಸರಿದೆ ಇವರೇ, ಮನ್ಸಲ್ಲಿ ಯಾರಿಗೂ ನೆಮ್ಮದಿ ಇಲ್ಲ.
ಹ್ಮ್ ಎಷ್ಟು ಲಕ್ಕಿ ಅಲಾರಿಕ್ ನಿಮ್ಮ ಲೈಫಲ್ಲಿ?
ಕೃಷ್ಣ ಪರಮಾತ್ಮನೇ ಸ್ವತಃ ನಮ್ಮ ಮನೆಯಲ್ಲಿ ಪ್ರವೇಶ ನೀಡಿದ್ದಾರೆ ನನ್ನ ಮಗನ ಮೂಲಕ.
Sanjjana Galrani ಅವರ ಟೋಟಲ್ ನೆಟ್ವರ್ತ್ ಎಷ್ಟು ಅಂತ ತುಂಬಾ ಜನ ಸರ್ಚ್ ಮಾಡಿದ್ದಾರೆ. ಮೋಸ್ಟ್ ಕಾಂಟ್ರವರ್ಸಿ ಯಾವುದು ಅಂತ?
ಯಾವುದಿಲ್ಲ ಅಂತ ಹೇಳಿ.
ಸಿ ಎಂ ಸಿದ್ದರಾಮಯ್ಯ ನಿಮಗೆ ಸಾರಿ ಕೇಳಿದ್ರು. ಒಂದು ಫೋಟೋ ವೈರಲ್ ಆಗ್ತಾ ಇದೆ, ಪಿ ಕೆ ಫೋಟೋ. ನಿಮ್ಮ ಮಗ ಅಲಾರಿಕ್ ಕೂಡ ಇದ್ದಾನೆ, ಪ್ರಿನ್ಸ್ ಅಲಾರಿಕ್. ಸೊ ಹೀರೋ ಆಗ್ತಾನ ನೆಕ್ಸ್ಟ್ ಸಿನಿಮಾ ಇಂಡಸ್ಟ್ರಿಗೆ ಏನಾದರೂ ಕಳಿಸೋ ಪ್ಲಾನ್?
ಅವನು ಆರಾಮಾಗಿದ್ದು ರಾಜನ್ ಥರ ಬದುಕಿದ್ರೆ ಸಾಕು. ಅವನು ಏನೇ ಮಾಡಲಿ, ಅವ್ರ ತಂದೆ ಥರ ಅವರು ವೈದ್ಯರೇ ಆಗಲಿ, ಡಾಕ್ಟರೇ ಆಗಲಿ, ಅದರಲ್ಲೂ ನನ್ನ ಖುಷಿ.
ಹ್ಮ್ ಹ್ಮ್ ಹ್ಮ್
ಹಾಗೂ
Prince Alaric, okay, super exclusive ಆಗಿ ಪ್ರಿನ್ಸ್ ಅಲಾರಿಕ್ ನ ನೋಡ್ತಾ ಇದ್ದೀರಿ. <laughs> ಹಾಯ್ ಪಿ ಕೆ, ಬೋಲೋ.
ಹಾಯ್,
ಹಾಯ್ ಬೋಲೋ
ಹಲೋ. ನಿನ್ ಫೇವ್ರೇಟ್ ಯಾರು? ಏನು ಗಾಡ್ಜಿಲ್ಲಾ ಹೇಳು.
ಬೋಲೋ.
ಗಾಡ್ಜಿಲ್ಲಾ ಈಗಲೇ ಎದ್ದಿದ್ದಾನೆ, ಅದಕ್ಕೆ ಮಾತಾಡ್ತಿಲ್ಲ.
ಆಕ್ಚುಲಿ ಪಿ ಕೆ ಡ್ರೆಸ್ ಇದು ಮಾಡಿಸಿದ್ರಲ್ಲ, ಸೊ ಅದು ಲೈಕ್ ಸಿನಿಮಾ ಇಂಡಸ್ಟ್ರಿಗೆ ಏನಾದರೂ ಕಳಿಸೋ ಪ್ಲಾನ್ ಇತ್ತಾ ಅಂತ?
ಇಲ್ಲ ಇಲ್ಲ, ಅವನು ಸಿನಿಮಾ ಇಂಡಸ್ಟ್ರಿಗೆ ಹೋಗಿಲ್ಲ ಅಂದರೂ ಅವ್ರ ತಂದೆ ಥರ ಡಾಕ್ಟರ್ ಆದರೂ ನನಗೆ ತುಂಬಾ ಖುಷಿ.
ಹ್ಮ್ ಹ್ಮ್
ಸಿನಿಮಾ ಇಂಡಸ್ಟ್ರಿನಲ್ಲಿ ಹೆಸರಿದೆ ಇವರೇ, ಮನ್ಸಲ್ಲಿ ಯಾರಿಗೂ ನೆಮ್ಮದಿ ಇಲ್ಲ.
ಹ್ಮ್ ಓ
ಯಾವಾಗಲೂ ಏನಾದರೂ ಒಂದು ಸ್ಟ್ರೆಸ್ಸು, ಸಿನಿಮಾ ಹಿಟ್ ಆಗುತ್ತೋ ಫ್ಲಾಪ್ ಆಗುತ್ತೋ, ಟೆನ್ಷನ್ಗಳು, ಮತ್ತು ಸಮಾಜದಲ್ಲಿ ಹಿಂಗೆ ಇರಬೇಕು ಹಾಗೆ ಇರಬೇಕು ಅಂತ ಪ್ರೆಷರ್ಗಳು.
ಹ್ಮ್ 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 ಕರೆಕ್ಟ್ ಹ್ಮ್ ಹ್ಮ್
ಸೊ ಹಲವಾರು ಪ್ರೆಷರ್ಸ್ ಇರುತ್ತೆ. ಅಷ್ಟು ಈಸಿ ಅಲ್ಲ ಒಂದು ಆ್ಯಕ್ಟರ್ ಜೀವನ.
ಹ್ಮ್
ಅವ್ರು ಏನು ಆಯ್ಕೆ ಮಾಡ್ಕೊಳ್ತಾರೋ ಅವ್ರ ಮೇಲೆ ಬಿಟ್ಟಿದ್ದು. ನಾನು ಒಂದು ತಂದೆ ಅಥವಾ ತಾಯಿಯಾಗಿ ನೀನು ಹಿಂಗೆ ಮಾಡಬೇಕು, ಹಿಂಗೆ ಇರಬೇಕು, ಇದೇ ಓದಬೇಕು ಅಂತ ನಾನು ಬಲವಂತ ಮಾಡಲ್ಲ.
ಓಕೆ, ಕರೆಕ್ಟ್.
ಅವ್ರ ತಂದೆ ಥರ ವೈದ್ಯರಾದರೂ ನನಗೆ ತುಂಬಾ ಖುಷಿ.
ಓಕೆ, ಆಕ್ಚುಲಿ ಮಕ್ಕಳು ಮನೆಗೆ ಬಂದ ಮೇಲೆ ಬದುಕೆ ಬದಲಾಗಿ ಬಿಡುತ್ತೆ ಅಂತ ಹೇಳ್ತಾರೆ. ಎಷ್ಟು ಲಕ್ಕಿ ಅಲಾರಿಕ್ ನಿಮ್ಮ ಲೈಫಲ್ಲಿ ಅಂತ?
ನನ್ನ ಜೀವನದಲ್ಲಿ ನನ್ನ ಮಗ ಅಲಾರಿಕ್ ಅಂತ ನನಗೆ ಬಂದಿಲ್ಲ. ನನ್ನ ಜೀವನದಲ್ಲಿ ಒಂದು ಕೃಷ್ಣ ಪರಮಾತ್ಮನೇ ಸ್ವತಃ ನಮ್ಮ ಮನೆಯಲ್ಲಿ ಪ್ರವೇಶ ನೀಡಿದ್ದಾರೆ ನನ್ನ ಮಗನ ಮೂಲಕ. ನನ್ನ ಎಲ್ಲ ಗಾಯಗಳಿಗೂ ಒಂದು ಮೆಡಿಸಿನ್ ಆಗಿ ಆ ಭಗವಂತ ನನಗೆ ಕಳಿಸಿದ್ದೆ ಅಲಾರಿಕ್ಕು.
ಓಕೆ. ಹ್ಮ್ ಹ್ಮ್
And yes, we are very happy together as a family.
hmm
And ನನ್ನ ಅತ್ಯುತ್ತಮ ಫಸ್ಟು ಪ್ರಯಾರಿಟಿ ಆಗಿರೋದೇ ನನ್ನ ಮಗ ಅಂತ ಹೇಳಿದ್ರು ಅದು ತಪ್ಪಾಗಲ್ಲ.
ಹ್ಮ್ ಓಕೆ, ಎಷ್ಟು ಹೊತ್ತು ಸಮಯ ಕಳಿಯಕ್ಕಾಗುತ್ತೆ ಮಗನ ಜೊತೆ ಕೆಲಸ ಎಲ್ಲ ಬಿಟ್ಟು?
ಎಲ್ಲ ಹೊತ್ತು ನನ್ನ ಜೊತೆನೇ ಈ ಥರ ಏನೇ ಕೆಲಸ ಇದ್ರು ನನ್ನ ಕಣ್ಣಿಂದ ಇಷ್ಟೇ ದೂರದಲ್ಲಿ ಇರಬೇಕು ನನ್ನ ಮಗ.
ಹ್ಮ್
ನನ್ನ ಕಣ್ಣಿಂದ ಒಂದು ಹತ್ತಡಿನೂ ದೂರ ಇರಬಾರ್ದು ನನ್ನ ಮಗ.
ಓಕೆ. ಹ್ಮ್
ಆ ರೀತಿ ನಾನು ನನ್ನ ಮಗನ ಜೊತೆನೇ ಇರ್ತೀನಿ.
ಅಲಾರಿಕ್ ಅನ್ನೋ ಹೆಸರಿನ ಅರ್ಥ ಏನು ಅಂತ ತುಂಬಾ ಜನ ಕ್ಯೂರಿಯಾಸಿಟಿ.
Noble master, ಅದನ್ನ ಕನ್ನಡದಲ್ಲಿ ನೀವೇ ಹೇಳಬೇಕು.
okay, ನೋಬಲ್ ಮಾಸ್ಟರ್ ಅಂತ.
ಹ್ಮ್
ಓಕೆ, ಅಂದ್ರೆ ಅಲೆಕ್ಸಾಂಡರ್ ತರ.
ಹೌದು, ಕರುಣೆ ಇರುವ ಮನ್ಸಲ್ಲಿ ಕರುಣೆ ಇರುವ ಒಂದು ರಾಜ, ಸಾಮರಾಟ.
ಸಾಮ್ರಾಟ. Wow, amazing. ಅಲಾರಿಕ್ ನೋಡಿ, ಹೆಸರು ಎಷ್ಟು ಚೆನ್ನಾಗಿದೆ ಅಂತ. ಆಮೇಲೆ ಆ ಮಗುನ್ ನೋಡಿದ್ರೆ ಒಂಥರ ಲೈಕ್ ಇರೋ ಸ್ಟ್ರೆಸ್ ಎಲ್ಲ ಮರ್ತು ಹೋಗ್ತದೆ ಅಲ್ವಾ?
Absolutely, yes yes absolutely. Hmm
Actually Sanjjanaa Galrani ಅವರನ್ನ ನಾವು ಸೀರಿಯಸ್ ಆಗಿ ನೋಡಿದೀವಿ, ಬಟ್ ಇತ್ತೀಚೆಗೆ ಅವರು ಹಾಕುವಂತ ವಿಡಿಯೋಗಳಲ್ಲಿ ಮಗು ಜೊತೆ ಮಗು ತರಾನೇ ಆಟ ಆಡ್ತಾರೆ. ಒಂದು ಹೊಸ ಕಾರ್ ಕೂಡ ಬಂದಿದೆ ಅಂತ ಅನ್ಸುತ್ತೆ ಮನೆಗೆ, ಚಿಕ್ಕದು.
ಹೌದು ಹೌದು, ಕಾರ್ ಇದೆ ಇಲ್ಲೇ ರೆಡಿ ಆಗಿದೆ ಒಂದು ಕಾರು.
ಕರೆಕ್ಟ್. ಸೊ ಒಂದು ಕಡೆ ಅಜ್ಜಿ, ಮತ್ತೊಂದು ಕಡೆ ಮೊಮ್ಮಗ, ಮತ್ತೊಂದು ಕಡೆ ನೀವು. ಸೊ ಎಷ್ಟು ಖುಷಿ ಕೊಡ್ತಿದೆ ಈ ಲೈಫ್ ಅಂತ, ಫ್ಯಾಮಿಲಿ ಲೈಫ್. ಆಕ್ಚುಲಿ ತುಂಬಾ ಅದೃಷ್ಟ ಇರಬೇಕು ಫ್ಯಾಮಿಲಿ ಲೈಫ್ ಸಿಗ್ಬೇಕು ಅಂದ್ರೆ.
ಹೌದು, ನನಗೂ ಹಂಗೆ ಅನ್ಸುತ್ತೆ. ಈಗ ಫ್ಯಾಮಿಲಿ ಲೈಫ್ ಸಿಕ್ಕಾದ್ಮೇಲೆ, ಜೀವನದಲ್ಲಿ ಒಂದು ಹಂತಕ್ಕೆ ಬಂದಾದ್ಮೇಲೆ ಹೆಣ್ಮಕ್ಳು ತಾಯಿ ಆಗಲೇಬೇಕು ಅಂತ ನನಗೆ ಅನ್ಸುತ್ತೆ.
ಹ್ಮ್ ಹ್ಮ್ ಹ್ಮ್
ನನಗೆ ಹಿಂದೆ ನನ್ನ ಅಜ್ಜಿ ಅಥವಾ ನನ್ನ ಮಮ್ಮಿ ನನಗಿದೆಲ್ಲ ಹೇಳ್ತಾ ಇದ್ರೆ ನಾನು ಹಿಂದೆ ಈ ಥರ ಮುಖ ಮಾಡ್ತಾಯಿದ್ದೆ.
ಹ್ಮ್
ನಾನು ಚಿಕ್ಕ ಡ್ರೆಸ್ಸಸ್ ಹಾಕ್ಬಿಟ್ಟು ಮಾಡರ್ನ್ ಜೀವನ ಮಾಡ್ತಾ ಇದ್ದೆ ತಾನೆ.
ಹ್ಮ್
ನೀವೆಲ್ಲ ತಾಯಿ ಆದ್ರೇ ನಿಮಗೆ ಜೀವನದ ಅರ್ಥ ಗೊತ್ತಾಗೋದು ಅಂತ ನನ್ನ mummy mummy please mummy don't tell me all this ಅಂತ ನಾನು ಕೊಬ್ಬಲ್ಲಿ ಹೇಳೋಳು.
ಓಕೆ
ನಂತರ ನನ್ನ ಜೊತೆ ಎಲ್ಲರೂ ಒಪ್ಕೊಳ್ತಾರೆ. ಎಲ್ಲ ಕಾಲೇಜ್ನಲ್ಲಿ ಏಯ್ಟೀನ್ ನೈನ್ಟೀನ್ ಇಯರ್ಸು ಒಂದು ಟಾಮ್ ಬಾಯ್ ಥರ ನಾನಿದ್ದೆ.
ಹ್ಮ್ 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 ಓಕೆ
ಬಟ್ ಒಂದು ತಾಯಿ ಆದಮೇಲೆ ನನ್ನ ಏನು ವಿಷನ್ ಇದೆಯೋ ಲೈಫ್ದು, ಕಂಪ್ಲೀಟ್ಲಿ ಆ ವಿಷನ್ನೇ ಚೇಂಜ್ ಆಗೋಗಿದೆ.
ಹ್ಮ್ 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 ಓಕೆ, ಸೊ ಈಗ ಬರ್ತಾ ಇರುವಂತಹ ನೆಕ್ಸ್ಟ್ ಪ್ರಾಜೆಕ್ಟ್ಗಳ ಬಗ್ಗೆ ಮಾತಾಡೋದಾದ್ರೆ ಯಾವೆಲ್ಲ ಪ್ರಾಜೆಕ್ಟ್ಗಳು ರಿಲೀಸ್ಗೆ ರೆಡಿ ಆಗಿದೆ ಮತ್ತೆ ಕಮ್ ಬ್ಯಾಕ್ ಸ್ಟ್ರಾಂಗ್ ಆಗಿ ಯಾವಾಗ ಮಾಡ್ತೀರಿ ಕನ್ನಡ ಇಂಡಸ್ಟ್ರಿಯಲ್ಲಿ ಅಂತ?
ಸ್ಟ್ರಾಂಗ್ ಆಗಿ ನಾಳೆ ಬೆಳಗ್ಗೆನೆ ಸೂಪರ್ ಆದ್ರ ಪಾತ್ರ ಬಂತು, ಸೂಪರ್ ಆದ ಮೂವಿ ಬಂತಂದ್ರೆ ಇವನ್ನ ಒಂದು ಕೈಯಲ್ಲಿ ಇಟ್ಕೊಂಡ್ಬಿಟ್ಟು ತೊಡೆ ಮೇಲೆ ಹಂಗೆ ಸ್ಟ್ರಾಂಗ್ ಆಗಿ ನಾಳೆ ಬೆಳಗ್ಗೆನೆ ಹೊರಟೋಗ್ತೀನಿ.
ಓಕೆ
ಬಟ್ ಆ ಸ್ಟ್ರಾಂಗ್ ಆಗಿರೋ ಪಾತ್ರ ಬರಬೇಕು. ಹಿಂಗೋ ಹಂಗೋ ಯಾವುದೋ ಒಂದು ಸಿನಿಮಾ ಯಾವುದೋ ಒಂದು ಪಾತ್ರ ಬಂದರೆ ನಾನು ಮಾಡಲ್ಲ.
ಹ್ಮ್ ಹ್ಮ್
ನಾನು ಕಂಫರ್ಟಬಲ್ ಆಗಿ ಜೀವನ ಮಾಡ್ತೀನಿ.
ಓಕೆ, ಕೆಲವೊಂದು ವಿಚಾರಗಳು ಆಡಿಯನ್ಸ್ ತುಂಬಾ ಕ್ಯೂರಿಯಾಸಿಟಿ ಇದೆ, ನಿಮ್ಮ ಹೆಸರಲ್ಲಿ ಏನು ಹೆಚ್ಚು ಸರ್ಚ್ ಮಾಡಿದ್ದಾರೆ ಅಂತ. ಸಂಜನಾ ಗಲ್ರಾನಿ ಅವರ ಟೋಟಲ್ ನೆಟ್ವರ್ತ್ ಎಷ್ಟು ಅಂತ ತುಂಬಾ ಜನ ಸರ್ಚ್ ಮಾಡಿದ್ದಾರೆ.
ನನ್ನ ನೆಟ್ವರ್ತ್ ನಿಮ್ಮ ನೆಟ್ವರ್ತೆ, ನಿಮ್ಮ ನೆಟ್ವರ್ತ್ ನನ್ನ ನೆಟ್ವರ್ತೆ, ನಂದೆಲ್ಲಾನೂ ನಿಮ್ಮದು, ನಿಮ್ದೆಲ್ಲಾನೂ ನನ್ನದು.
ಓಕೆ, ಸಂಜನಾ ಗಲ್ರಾನಿ ಅವರ ಮೋಸ್ಟ್ ಕಾಂಟ್ರವರ್ಸಿ ಯಾವುದು ಅಂತ?
ಯಾವುದಿಲ್ಲ ಅಂತ ಹೇಳಿ ಅಯ್ಯೋ ರಾಮ ಅಂತ ಅನ್ಸುತ್ತೆ ನನಗೆ.
ಓಕೆ, ವಿರಾಟ್ ಕೊಹ್ಲಿ ಅವರು ಮತ್ತು ಸಂಜನಾ ಗಲ್ರಾನಿ ಅವರು, ವಿರಾಟ್ ಕೊಹ್ಲಿ ಅವರ ಫಸ್ಟ್ ಗರ್ಲ್ ಫ್ರೆಂಡ್ ಆಗಿದ್ರು ಅನ್ನೋ ಥರದ್ದು ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಟ್ರೋಲ್ ಆಗ್ತಿದೆ. ಆಮೇಲೆ ವಿರಾಟ್ ಕೊಹ್ಲಿ ನಿಮ್ಮನ್ನು ನೋಡೋ ಫೋಟೋ ಸ್ಟಿಲ್ ಜನ ಅದನ್ನ ಹಾಕೊಂಡು ಲೈಕ್ ವಿರಾಟ್ ಕೊಹ್ಲಿ ಅವರ ಗರ್ಲ್ ಫ್ರೆಂಡ್ ನೋಡಿ ಅಂತಾರೆ.
ಎಷ್ಟು ಸಮಯ ಇದೆ ಟ್ರೋಲರ್ಸ್ಗೆ ಅಂತ ನನಗೆ ಆಶ್ಚರ್ಯ ಆಗತ್ತೆ.
ಕರೆಕ್ಟ್.
ಅಷ್ಟು ಸಮಯ ಭಗವಂತ ನಮ್ಗೆ ಯಾಕೆ ಕೊಟ್ಟಿಲ್ಲ ಅಂತನೂ ನನಗನ್ಸುತ್ತೆ.
ಓಕೆ, ವಿರಾಟ್ ಕೊಹ್ಲಿ ಮತ್ತೆ ನಮ್ಮ ಟೀಮ್ ಇಂಡಿಯಾ ಒಂದು ಸಾಧನೆ ಮಾಡಿದೆ ಕಂಪ್ಲೀಟ್. ಹೇಗೆ ವಿಶ್ ಮಾಡ್ತೀರಿ ಟೀಮ್ ಇಂಡಿಯಾಗೆ?
Very well done and it's a legendary win T twenty.
hmm hmm
ಆ last thirty balls thirty runs ಇದ್ದಾಗ ಹೇಗೆ ಮ್ಯಾಚ್ ಚೇಂಜ್ ಆಯ್ತಂದ್ರೆ ಆ ಭಗವಂತನ ಆಶೀರ್ವಾದನೇ ಇತ್ತು ಇಡೀ ಇಂಡಿಯಾ ಮೇಲೆ.
ಕರೆಕ್ಟ್.
ಆ್ಯಂಡ್ ನಮ್ಮ ಇಂಡಿಯಾ ಜನಸಂಖ್ಯೆಯ ಪ್ರೇಯರ್ ನಿಜಕ್ಕೂ ರೀಚ್ ಆಗೋಯ್ತು ಅಂತ ನನಗನ್ಸ್ತಾ ಇದೆ.
ಹ್ಮ್ ಹ್ಮ್ ಓಕೆ, Sanjjana Galrani ಅವರು ಬಾಲಿವುಡ್ ಪ್ರಾಜೆಕ್ಟ್ಗಳನ್ನ ಯಾವಾಗ ಮಾಡ್ತಾರೆ ಮತ್ತೆ ಅಂತ?
ನನಗೆ ಬಾಲಿವುಡಲ್ಲಿ ಮಾಡೋ ಆಸೆ ಇಲ್ಲ.
ಹ್ಮ್ ಹ್ಮ್
because ನೋಡಿ, ವಾಸ್ತವ ಮಾತಾಡ್ಬೇಕಂದ್ರೆ ಬಾಲಿವುಡಲ್ಲಿ ಜನ ತುಂಬಿಕೊಂಡಿದ್ದಾರೆ.
ಹ್ಮ್ ಓಕೆ,
ಬಾಂಬೆನಲ್ಲಿ ಒಂದೊಂದು ರೋಡಲ್ಲೂ ಪ್ರತಿಯೊಬ್ಬರು ಕಳ್ಳೆಪುರಿ ಮಾರೋರಿಂದ ಹಿಡಿದ್ಬಿಟ್ಟು ಅಲ್ಲಿ ಜೀವನ ಮಾಡ್ತಾ ಇರೋರ್ ತನಕ ಪ್ರತಿಯೊಬ್ಬರು ಆ್ಯಕ್ಟರೇ ಬಾಂಬೆನಲ್ಲಿ.
ಹೌದು.
ಅವರಲ್ಲಿ ಹೋಗ್ಬಿಟ್ಟು ನಾವು ನಮ್ಮ <clears throat> ಓಡಾಡ್ಬಿಟ್ಟು, ಹಾಯ್ ನಾನು ಬಾಂಬೆಗೆ ಬಂದಿದ್ದೀನಿ, ನನಗೆ ಹಿಂದಿನಲ್ಲಿ ಕೆಲಸ ಮಾಡಲಿಕ್ಕೆ ತುಂಬ ಇಷ್ಟ ಇದೆ ಅಂತ ಹೇಳ್ಕೊಂಡು ಜನರನ್ನ, ಪ್ರೊಡ್ಯೂಸರ್ಸ್ನ, ಡೈರೆಕ್ಟರ್ಸ್ನ ಮೀಟ್ ಆಗೋ ಆಸಕ್ತಿ ನನಗಿಲ್ಲ.
ಹ್ಮ್ ಹ್ಮ್
ನನಗೆ ಕೆಲಸ ಎದುರುಗಡೆಯಿಂದ ಯಾವುದಾದ್ರೂ ಆಫರ್ ಬಂದರೆ, ಖಂಡಿತವಾಗ್ಲೂ ಒಳ್ಳೆ ಆಫರ್ ಬಂದರೆ ನಾನು ಮಾಡ್ತೀನಿ. ಬಟ್ ನಾನು ಹೋಗ್ಬಿಟ್ಟು ಜೀವನದಲ್ಲಿ ಯಾವತ್ತೂ ಕೆಲಸ ಹುಡುಕಿಲ್ಲ.
ಹ್ಮ್ ಹ್ಮ್
ಕೆಲಸ ಹುಡುಕೊಂಡು ನನಗೆ ಮನೆ ಬಾಗಿಲು ತನಕ ಬಂದಿದೆ ದೇವರ ಆಶೀರ್ವಾದದ ಥರ. ಸೊ ನಾನು ನಾನು ಆ ಥರನೇ ನನಗೆ ಬಂದಿದ್ದ ಪ್ರಾಜೆಕ್ಟ್ಸ್ನ ನಾನು ಮಾಡ್ಕೊಂಡು ಹೋಗ್ತೀನಿ.
Okay, finally so negative comment ಮಾಡುವಂಥವ್ರ ಬಗ್ಗೆ ಮಾತಾಡಲೇಬೇಕು. ಯಾಕೆಂತಂದ್ರೆ ಕಾಮೆಂಟ್ಗಳು ಎಲ್ಲಿಯವರೆಗೂ ಹೋಗಿ ನಿಂತಿದೆ ಅಂತಂದ್ರೆ ಆ, ಈಗ ಪ್ರೆಸೆಂಟ್ ಇರುವಂಥ ಸಿಚುವೇಶನ್ನ ನಾವು ನೋಡ್ತಾ ಇದ್ದೀವಿ. ಏನ್ ಹೇಳ್ತೀರಿ ಹೆಣ್ಮಕ್ಳಿಗೆ ಈ ರೀತಿ ಕಾಮೆಂಟ್ ಮಾಡುವಂಥವ್ರಿಗಾಗಿರ್ಬೋದು ಅಥವಾ ಅನ್ನೆಸೆಸರಿ ಸೋಷಿಯಲ್ ಮೀಡಿಯಾದಲ್ಲಿ ಟಾರ್ಚರ್ ಕೊಡುವಂಥವ್ರಿಗೆ?
ಹ್ಮ್. ನೋಡಿ, ನೆಗೆಟಿವ್ ಟ್ರೋಲಿಂಗ್ ಇಂದ ಏನೆಷ್ಟು ಅಪಘಾತ ಆಗ್ಬಹುದು ಅಂತ ನಮ್ಮೆಲ್ಲರ ಮುಂದೆ ಸಮಸ್ತ ಕರ್ನಾಟಕಕ್ಕೆ ಗೊತ್ತಾಗಿದೆ, ರೈಟ್?
ಕರೆಕ್ಟ್.
ಆ್ಯಂಡ್ ನೋಡಿ, ನನಗೆ ಆ ರೇಣುಕಾ ಸ್ವಾಮಿ ಅನ್ನೋ ವ್ಯಕ್ತಿ ಮೇಲೆ ತುಂಬ ಕರುಣೆ ಇದೆ. Because ಅವ್ರು ಸತ್ತಿದ ರೀತಿ ಒಂದು ದುಶ್ಮನು ಸಾಯಬಾರ್ದು. ಅವರ ಬಸ್ರಿ ವೈಫ್ ಆಗಿರ್ಬೋದು, ಅವರ ಹಿರಿಯ ತಂದೆ ತಾಯಿ ಆಗಿರ್ಬೋದು, ನನ್ನ ಮನಸ್ಸು ತುಂಬ ತುಂಬ ಕರ್ಗಿದೆ ಅವ್ರಿಗೋಸ್ಕರ. But at the same time trolling is something we should condemn. Trolling ಅನ್ನೋದನ್ನ ನಾವು ಖಂಡಿಸಬೇಕು. ಆ್ಯಂಡ್ ಕೆಲವೊಂದು ಫನ್ನಿ ಟ್ರೋಲ್ಸ್ ಇರುತ್ತೆ, ನಾನು ಅದ್ರ ಬಗ್ಗೆ ಮಾತಾಡ್ತಾ ಇರೋದು ಇಲ್ಲ. ಬಟ್ ಕೆಟ್ಟದಾಗಿ ಬರೆಯೋದು, ಕೆಟ್ಟ ಪದಗಳು ಬರೆಯೋದು, ಯಾರಿಗಾದ್ರೂ ಮನ್ಸಿಗೆ ನೋವು ಮಾಡೋದು, ಯಾರಿಗಾದ್ರೂ ಖಂಡಿಸೋದು, ನಿಮಗೆ ಈ ಥರ ನಡೆದಿದೆಯಲ್ಲ ಜೀವನದಲ್ಲಿ, ನಿಮಗೆ ನೀವಂಥವ್ರು, ನೀವಿಂಥವ್ರು, ನೀವೆಂಥವ್ರು ಅಂತ ನಮಗೆ ಗೊತ್ತಿಲ್ವಾ, ಆ, ಮತ್ತೆ ಹೆಸರುಗಳು ಹಾಕಿ ಕರೆಯೋದು, ಕೆಟ್ಟು ಆ, ಕೆಟ್ಟು ಅವಾಚ್ಯ ಪದಗಳು ಬಳಸೋದು, ಅದನ್ನ ಎಲ್ಲ ಖಂಡಿಸಿ ನಿಲ್ಲಿಸಿ. ಟೆಕ್ನಾಲಜಿ ಅಂತ ನಮಗೆ ಮೊಬೈಲ್ಗಳಿರೋದು ಇವತ್ತಿನ ತಾರೀಕಲ್ಲಿ, ಅದನ್ನ ಬಳಸ್ಕೊಂಡ್ಬಿಟ್ಟು ಇನ್ನ ನಾವು ಆಮ್, ಉದ್ಯೋಗ ಬೆಳೆಸ್ಬೇಕು, ನಮ್ಮ ಕರಿಯರ್ ಆಪರ್ಚುನಿಟೀಸ್ ಬೆಳೆಸ್ಬೇಕು. ತಪ್ಪ ನಾವು ಕುತ್ಕೊಂಡು ಈ ಥರ ಥರ್ಡ್ ಕ್ಲಾಸ್ ಕೆಲಸಗಳಲ್ಲಿ ಭಾಗವಹಿಸಿ ಥರ್ಡ್ ಕ್ಲಾಸ್ ಹಾಕೋದಿಕ್ಕೆ ಅಲ್ಲ. ಆ, ಅದನ್ನ ದುರುಪಯೋಗ ಮಾಡಬೇಡಿ ಟೆಕ್ನಾಲಜಿನ. Use technology to grow, not to destroy your life. ಹಾಳು ಮಾಡ್ಕೊಳ್ಳೋದಕ್ಕೋಸ್ಕರ ನಿಮ್ಮ ಜೀವನ ನೀವು ಇಟ್ಕೊಂಬೇಡಿ. ಒಂದು ಗರ್ಲ್ ಫ್ರೆಂಡ್ ಜೊತೆನೆ ಫೈಟ್ ಮಾಡೋದು, ಅವಳು ಉದ್ದುದ್ದ ಕೆಟ್ಟ ಮೆಸೇಜ್ಗಳು ಬರೆಯೋದು, ಅದೆಲ್ಲ ನಿಲ್ಲಿಸಿ. ಗರ್ಲ್ ಫ್ರೆಂಡ್ ಜೊತೆ ಫೈಟ್ ಆಯ್ತಾ, ಇಷ್ಟ ಆಗಿಲ್ವಾ, ಬಿಟ್ಬಿಡಿ.
ದೊಡ್ಡ ದೊಡ್ಡ ಮೆಸೇಜ್ ಬರೆದ್ಬಿಟ್ಟು ಅವ್ರಿಗೆ ನೋವು ಆಗಂಗೆ ಮಾಡೋದು, ಆ ಹುಡುಗಿ ಹೋಗ್ಬಿಟ್ಟು ಸೂಸೈಡ್ ಮಾಡ್ಕೊಳ್ಳೋದು, ಫೋನಲ್ಲಿ ಆ ಮೆಸೇಜ್ಗಳು ಸಿಕ್ಕಾಕೊಳ್ಳೋದು, ಹುಡುಗ ಅರೆಸ್ಟ್ ಮಾಡಿ ಆಗೋದು, ನಾವು ಎಷ್ಟೆಲ್ಲ ನೋಡಿಲ್ಲ ಇದು.
Correct.
This is because of misuse of technology, this is because of bad language, trolling.
Hmm
ಇದನ್ನ ಖಂಡಿಸಿ ಪ್ರತಿಯೊಂದು ತಂದೆ ತಾಯಿ ನಿಮ್ಮ ಮಕ್ಕಳ ಜೊತೆ ಓಪನ್ ಆಗಿ ಇದ್ರ ಬಗ್ಗೆ ಮಾತಾಡಿ. ನೋಡಪ್ಪ, ನಿನಗೆ ಇವತ್ತು ಮೊಬೈಲ್ ಕೊಡ್ತಾ ಇದ್ದೀವಿ, ನೀನು ಕಾಲೇಜಿಗೆ ಹೋಗಿದೀಯಾ, ಈ ಮೊಬೈಲಲ್ಲಿ ಮಾಡೋ ಕೆಲಸ ಇದು, ಮಾಡದೇ ಇರೋ ಕೆಲಸ ಇದು ಅಂತ ಹೇಳಿ ತಿಳುವಳಿಕೆ ಕೊಟ್ಟು ಅವ್ರಿಗೆ ಈ ಒಂದು ವಸ್ತುನ ನೀವು ಕೊಡಿ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
hmm hmm correct. Last question, C M Siddaramaiah ನಿಮಗೆ ಸಾರಿ ಕೇಳಿದ್ರು,
ಹ್ಮ್
ಆ ಸಿಚುವೇಶನ್ ಬಗ್ಗೆ ಮಾತಾಡಲೇಬೇಕು.
ನಾನು ರೀಸೆಂಟಾಗಿ ಒಂದು ಫಂಕ್ಷನ್ಗೆ ಹೋಗಿದ್ದೆ, ಆ್ಯಸ್ ಅತಿಥಿಯಾಗಿ ನಾನು ಹೋಗಿದ್ದೆ on I think World H I V Day, if I am not wrong, and that was just a funny situation ಅಷ್ಟೇ, ಬೇರೆ ಏನೂ ಇಲ್ಲ.
ಕರೆಕ್ಟ್. ಓಕೆ, ನೀವು ಮದುವೆ ಆಗಿದ್ದೀರಾ ಅಂತ ನನಗೆ ಗೊತ್ತೇ ಇಲ್ಲಮ್ಮ, ಶ್ರೀಮತಿನ ಕುಮಾರಿನ?
ನಾನು ನೋಡೋಕ್ಕೆ ಆ ಥರ ಮೇಂಟೈನ್ ಮಾಡ್ಕೊಂಡಿರ್ತೀನಲ್ವಾ, ಭಗವಂತ ಆ ರೂಪ ಕೊಟ್ಟಿದ್ದಾನೆ ನನಗೆ. ಭಗವಂತ ಏನೂ ಕೊಟ್ಟಿಲ್ಲ ಅಂದ್ರೂ ರೂಪ ಕೊಟ್ಬಿಟ್ಟಿದ್ದಾನೆ.
ಕರೆಕ್ಟ್.
ಸೊ ಹಾಗಾಗಿ ಹಂಗೆ ಅನ್ಸಿರುತ್ತೆ ಅವ್ರಿಗೆ.
ಬಟ್ ಅದು ಸಿಕ್ಕಾಪಟ್ಟೆ ಪಾಸಿಟಿವ್ ವೇ ಅಲ್ಲಿ ಟ್ರೋಲ್ ಆಗಿತ್ತು, ತುಂಬಾ ಜನ ಖುಷಿ ಪಟ್ಟಿದ್ದಾರೆ ಅದನ್ನ ನೋಡಿ, ಏನಮ್ಮ ನೀನ್ ಕುಮಾರಿನ ಶ್ರೀಮತಿನ ಅಂತ.
ಹೌದು ಹೌದು, ಎವರ್ ಗ್ರೀನ್ ಸ್ಟಾರೇ ಆಗಿರ್ಲಿ ನಿಮ್ಮ ಆಶೀರ್ವಾದದಿಂದ ಅಂತ ಕೇಳ್ತೀನಿ.
ಅಮೇಸಿಂಗ್. ವೆಲ್, ಫೈನಲಿ ಕಾರ್ಯಕ್ರಮದ ಮುಖಾಂತರ ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಿ?
ನಮ್ಮ ಮೇಲೆ, ನನ್ನ ಕುಟುಂಬದ ಮೇಲೆ, ನನ್ನ ಮುದ್ದಾದ ಮಗು ಮೇಲೆ ನಿಮ್ಮೆಲ್ಲರ ಆಶೀರ್ವಾದ ಇರಲಿ. ದಯವಿಟ್ಟು ನನ್ನ ಟ್ರೋಲ್ ಮಾಡಬೇಡಿ, ಟ್ರೋಲರ್ಸ್ ನನ್ನಿಂದ ದೂರಾನೇ ಇರಿ. ಒಳ್ಳೇದು ಹೇಳಲಿಕ್ಕಾಗಿಲ್ಲ ಅಂದರೆ ಕೆಟ್ಟದಂತೂ ಖಂಡಿತ ಹೇಳಬೇಡಿ. ನಾವು ಖಂಡಿತ ಕೆಟ್ಟ ಜನ ಅಲ್ಲ. ಹೇಗೆ ಹೇಗೆ ಮಾಧ್ಯಮದಲ್ಲಿ, ಕೆಲವೊಂದು ಮಾಧ್ಯಮದಲ್ಲಿ ಹೇಗೆ ಹೇಗೆ ಪ್ರೊಜೆಕ್ಟ್ ಮಾಡಲಾಗಿದೆ, ಇವರು ಸ್ಯಾಂಡಲ್ವುಡ್ ಡ್ರಗ್ ಕೇಸಲ್ಲಿ ಡ್ರಗ್ ಡೀಲಿಂಗ್ಸ್ ಮಾಡಿದ್ದಾರೆ, ಎಲ್ಲ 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 ಬರೀ ಸುಳ್ಳು, ಏನು Evidence ಇಲ್ಲ ಅದಕ್ಕೆ, ಏನೂ ಒಂದು ಪ್ರೂಫ್ ಇಲ್ಲ.
Correct.
ಸೊ ಹಾಗಾಗಿ ಪ್ಲೀಸ್ ನಮ್ಮನ್ನ ಸಪೋರ್ಟ್ ಮಾಡಿ. ನಾನು ನಿಮ್ಮ ಕನ್ನಡದ ಹುಡುಗಿ, ಬೆಂಗಳೂರಲ್ಲಿ ವಾಸ ಮಾಡ್ತಾ ಇದ್ದೀನಿ, ಬೆಂಗಳೂರಲ್ಲೇ ಹುಟ್ಟು ಬೆಳೆದಿದ್ದ ಹುಡುಗಿ. ಇದು ಇದೇ ನನ್ನ ಜನ್ಮಭೂಮಿ, ಇದೇ ನಮ್ಮ ನನ್ನ ಕರ್ಮಭೂಮಿ ಕೂಡ ಆಗಿರಲಿ, ಇದೇ ನನ್ನ ಸಾರ್ಥಕ ಆಗಿ ತುಂಬಾನೇ ಸಕ್ಸಸ್ ಆಗೋ ಭೂಮಿನೂ ಆಗಿರಲಿ. ದಯವಿಟ್ಟು ನನ್ನ ಕೈ ಹಿಡೀರಿ, ನನ್ನನ್ನು ಯಾವತ್ತಿಗೂ ಸಪೋರ್ಟ್ ಮಾಡಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
Well, amazing, all the very best. ಹೆಚ್ಚಿನ ಪ್ರಾಜೆಕ್ಟ್ಸ್ಗಳು ನಿಮ್ಮ ಕಡೆಯಿಂದ ಬರಲಿ. ತುಂಬಾ ಖುಷಿ ಆಯಿತು ಮಾತಾಡಿ after long time.
Thank you.
Well, ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು ನಮ್ಮ ಪ್ರೀತಿಯ Sanjjana Galrani ಅವರ ಮಾತುಗಳು. ಮತ್ತೆ ಕಮ್ ಬ್ಯಾಕ್ ಮಾಡ್ತಾ ಇದ್ದಾರೆ ಮತ್ತೊಂದು ಪ್ರಾಜೆಕ್ಟ್ನ ಮೂಲಕ. ಸಂಜನಾ ಅವರ ಮೇಲೆ ನಿಮ್ಮ ಆಶೀರ್ವಾದ ಇರಲಿ ಹಾಗೂ ಪ್ರೀತಿ ಹಾರೈಕೆ ಎಲ್ಲವೂ ಕೂಡ ಇರಲಿ. ನೋಡ್ತಾ ಇರಿ Hello Hindu. ನಾನು ಸೈಯದ್ ಹಿದಾಯತ್, ಸೈನಿಂಗ್ ಆಫ್ ಇಂದಿರಾನಗರದಿಂದ.
ಕೂತಲ್ಲೇ ಕಾಸು ಮಾಡಬೇಕಾ? ಸ್ಟಾಕ್ ಮಾರ್ಕೆಟ್ ಟ್ರೇಡಿಂಗ್ ಮಾಡ್ತೀರಾ? ನಿಮಗೆ ಪ್ರಾಫಿಟ್ ಪಕ್ಕಾ fix. Stock Fact app download ಮಾಡಿಕೊಳ್ಳಿ. Basic to advance stock expert ನೀವಾಗ್ತೀರಿ. Three months ಕಂಪನಿಗಳ ರಿಸಲ್ಟ್, ಕ್ರೆಡಿಟ್, ಇನ್ಕಮ್ ಎಲ್ಲವೂ ನಿಮ್ಮ ಅಂಗೈಯಲ್ಲಿ. ಟೆಕ್ನಿಕಲ್ ಮಾಹಿತಿ, ಕ್ಯಾಂಡಲ್ ಸ್ಟಿಕ್, ಇಂಡಿಕೇಟರ್ಸ್ ಮಾಹಿತಿನೂ ನಿಮಗಿರುತ್ತೆ. Fundamental plus technical pin to pin details ನಿಮಗೆ ಸಿಗುತ್ತೆ. ಮಾರ್ಕೆಟ್ ಅನಾಲಿಸಿಸ್ ಕಲಿತೀರಾ? ಷೇರು ಮಾರುಕಟ್ಟೆ ಅಡ್ವಾನ್ಸ್ ಡೀಟೇಲ್ ನಿಮಗೆ ಸಿಗುತ್ತೆ. ಮಾರ್ಕೆಟ್ ಹಣ ಮಾಡೋ ಟ್ರೆಂಡ್ ಕ್ಷಣ ಕ್ಷಣಕ್ಕೂ ಅಪ್ಡೇಟ್ ಆಗುತ್ತೆ. ಷೇರು ಪರ್ಚೇಸ್, ಫ್ಯೂಚರ್ ಆಪ್ಷನ್ಸ್ ಹೂಡಿಕೆಗೆ ಬೆಸ್ಟ್ ಮೆಂಟರ್ ಈ ಸ್ಟಾಕ್ ಫ್ಯಾಕ್ಟ್ ಆ್ಯಪ್. ಇನ್ಯಾಕೆ ತಡ? ಬೇಗ ಆ್ಯಪ್ ಡೌನ್ಲೋಡ್ ಮಾಡಿಕೊಳ್ಳಿ. ಮಾರ್ಕೆಟಿಂಗ್ ಕಿಂಗ್ ಆಗಿ ದುಡ್ಡು ಮಾಡಿ. ನಿಮಗೆ ಬಿಟ್ಟಿ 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 advice, full free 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 advice.